ಈ ವಾರ ನಾನು ನೋಡಿದ್ದ cinema devil. Devil cinema ಆರಂಭದಿಂದ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿತ್ತು, ಕುತೂಹಲವನ್ನು ಕೂಡ ಮೂಡಿಸಿತ್ತು. ಆ ನಿರೀಕ್ಷೆ ಮತ್ತು ಕುತೂಹಲದ ಬಗ್ಗೆ ಹೇಳಬೇಕಾದ್ರೆ, ಅದರಲ್ಲೂ ಒಂದೇ ಮಾತಲ್ಲಿ ಹೇಳೋದಾದರೆ ಒಂದು ಗಾದೆ ಮಾತಿದೆ, ರೋಗಿ ಬಯಸಿದ್ದು ಕೂಡ ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಕೂಡ ಹಾಲು ಅನ್ನ. ಹಾಗೆ devil Cinema ಬಗ್ಗೆ ಹೇಳೋದಾದರೆ ನೋಡುಗ ಬಯಸಿದ್ದು ಕೂಡ ಅದನ್ನೇ, ಡೈರೆಕ್ಟರ್ ಕೊಟ್ಟಿದ್ದು ಕೂಡ ಅದನ್ನೇ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಖಂಡಿತವಾಗಿ ಈ Cinema ಒಂದು ಎಂಟರ್ಟೈನ್ಮೆಂಟ್ ಯಾವುದೇ ಕೊರತೆ ಇಲ್ಲದಂಥ ಅಂದವಾಗಿ ಮೂಡಿಬಂದಿದೆ. ಅದಷ್ಟೇ ಅಲ್ಲ, Cinema ಆರಂಭದಿಂದ ಅಂತ್ಯದವರೆಗೂ ಕೂಡ ನೋಡುಗ ಪ್ರತಿಯೊಬ್ಬನಿಗೂ ಕೂಡ ಒಂದು ಅದ್ಭುತ ಮನರಂಜನೆಯನ್ನೇ ತಂದುಕೊಡುತ್ತೆ. ದರ್ಶನ್ ಅವರ ಎರಡು ವರ್ಷ ಆಯಿತು ಅವರ Cinema ಬಂದು, ಅದಾದ ಮೇಲೆ ಬರ್ತಿರ್ತಕ್ಕಂಥ devil Cinema ಸಾಕಷ್ಟು ಕುತೂಹಲ ಮೂಡಿಸಿದ್ದಂತೂ ನಿಜ. ಆ ಕುತೂಹಲ ನಿಜಕ್ಕೂ ನೋಡುಗರಿಗೆ ಮನವನ್ನು ತಣಿಸಿದೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಎಂಟರ್ಟೈನ್ಮೆಂಟ್ Cinema, ಪಕ್ಕಾ ಮಾಸ್ ಆಡಿಯನ್ಸ್ಗೆ ಏನೆಲ್ಲ ಬೇಕೋ ಅದೆಲ್ಲವೂ ಕೂಡ ಇಲ್ಲಿದೆ. ಹಾಗೆ ನೋಡಿದ್ರೆ ನಿರ್ದೇಶಕ ಪ್ರಕಾಶ್ ವೀರ್ ಅವರು ಹಿಂದೆ ಅವರ ಸಿನಿಮಾಗಳನ್ನು ನೋಡ್ಕೊತ ಬಂದರೆ ಫ್ಯಾಮಿಲಿ ಆಡಿಯನ್ಸಿಗೆ ಇಷ್ಟ ಆಗುವಂಥ ಸಿನಿಮಾಗಳನ್ನು ಕೊಟ್ಟವರು. ಸೊ ಈ Cinema ಸೊ ಬೇರೆ ರೀತಿಯಾದಂಥ ಕಥಾಹಂದರವನ್ನು ಹೊಂದಿದೆ. ಸೊ ಕತೆ ತುಂಬ ಸಿಂಪಲ್ ಆಗಿದೆ, ಆದರೆ ಚಿತ್ರಕಥೆ ಇದೆಯಲ್ಲ, ಆ ನಿರೂಪಣೆ ಶೈಲಿ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತವಾದಂತು. ಇಡೀ ಚಿತ್ರಕಥೆಯನ್ನು ಡಿಸೈನ್ ಮಾಡಿರುವ ರೀತಿಯೇ ಇಲ್ಲಿ ಅದ್ಭುತ. ಅದರಲ್ಲೂ ದರ್ಶನ್ ಅವರನ್ನ ತೋರಿಸಿರುವ ರೀತಿ ಇದೆಯಲ್ಲ, ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ಆ ರೀತಿಯ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ ಇಲ್ಲಿ. ಸೊ ಕತೆ ಬಗ್ಗೆ ಹೇಳೋದಾದರೆ ಇದೊಂದು ತುಂಬ ಸರಳವಾಗಿ ಹೋಗುವಂಥ ಕತೆ ಆಗಿದ್ದರೂ ಕೂಡ ನಿಮಗೆ ಆರಂಭದಿಂದ ಕೊನೆಯವರೆಗೂ ಕೂಡ ತುದಿಗಾಲ ಮೇಲೆ ನಿಲ್ಲಿಸುವಂಥ ಕಥೆಯನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬರುವಂಥ ಒಂದಷ್ಟು ತಿರುವುಗಳು Cinema ನೋಡುವ ಕುತೂಹಲವನ್ನು ಹೆಚ್ಚಿಸ್ತಾ ಹೋಗ್ತದೆ. ಇನ್ನು ದರ್ಶನ್ ಅವರ ಬಗ್ಗೆ ಹೇಳಲೇಬೇಕು. ಇಲ್ಲಿ devil ಯಾರು ಅನ್ನೋದೊಂದು ಪ್ರಶ್ನೆ. ಸೊ Cinema ನೋಡಿರೋರಿಗೆ devil ಯಾರು ಅಂತ ಗೊತ್ತಾಗುತ್ತೆ, ಅದೇ ನೋಡದೇ ಇರೋರಿಗೆ devil ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಇದ್ದೇ ಇರುತ್ತೆ. Devil ಪಕ್ಕಾ ಇದೊಂದು ರಿಯಲ್ ಇನ್ಸಿಡೆಂಟನ್ನ ಹಿಡ್ಕೊಂಡು ಮಾಡಿದಾರಾ, ಮಾಡಿರ್ಬೋದಾ ಅನ್ನೋ ಪ್ರಶ್ನೆ ಕೂಡ ಎದುರಾಗುತ್ತೆ. ಆದರೆ ಅದಲ್ಲ. ಎಷ್ಟೋ ಜನಗಳಿಗೆ ಆ Cinema ನೋಡಿದ ಮೇಲೆ ದರ್ಶನ್ ಅವರು ಈ ರೀತಿ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ರೀತಿ ಆಗಬೇಕು ಅನ್ನೋ ಮಾತು ಯಾವುದು, ಅದನ್ನು ನೀವು ಕೇಳಿಸ್ಕೋಬೇಕಾದ್ರೆ ಖಂಡಿತ devil ಸಿನಿಮಾವನ್ನು ನೀವು ಒಂದ್ಸರಿ ನೋಡಲೇಬೇಕು. ಹಾಗಾದರೆ devil ಸಿನಿಮಾದಲ್ಲಿ ಏನೆಲ್ಲ ಚೆನ್ನಾಗಿದೆ, ಏನೆಲ್ಲ ಚೆನ್ನಾಗಿಲ್ಲ ಅಂತ ಹೇಳೋದಾದರೆ ಇಡೀ Cinema ತುಂಬ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಏನಿಲ್ಲ ಚೆನ್ನಾಗಿಲ್ಲ ಅಂತ ಹೇಳೋದಾದರೆ ಇಲ್ಲಿ ಚೆನ್ನಾಗಿಲ್ಲದ ಅಂಶಗಳೇ ಇಲ್ಲ. ಯಾಕಂದರೆ ಎಲ್ಲ ಪ್ರತಿಯೊಂದು ಫ್ರೇಮ್ ಕೂಡ ತುಂಬ ಲಕ್ಸುರಿಯಾಗಿ ಇಲ್ಲಿ ಮೂಡಿಬಂದಿದೆ. ಅದರಲ್ಲೂ ಸಿನಿಮಾದ ಪ್ರತಿಯೊಂದು ಫ್ರೇಮ್ನ ನೋಡಿದಾಗ ನಿಮಗೆ ಯಾವ ಫ್ರೇಮಿಗೆ ಏನೆಲ್ಲ ಬೇಕೋ ಅದನ್ನು ಇಡೀ ಆ ನಿರ್ಮಾಣ ಸಂಸ್ಥೆ ಇದೆಯಲ್ಲ ಅದು ಅಚ್ಚುಕಟ್ಟಾಗಿ ನಿರ್ವಹಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಡೆವಿಲ್ ಸಿನಿಮಾದಲ್ಲೇ ಒಂದು ಕಥೆಯ ಹೆಳೆಯನ್ನು ಹೇಳೋದಾದರೆ ಇಲ್ಲಿ ಎರಡು ಪಾತ್ರಗಳು ಪ್ರಮುಖವಾಗಿ ಕಾಣಿಸ್ತವೆ. ಒಂದು ಹೀರೋ, ಒಬ್ಬ ಲೋಕಲ್, ಅವನು ಆ ಲೋಕಲ್ಲೇ, ಇನ್ನೊಬ್ಬ ರಾಯಲ್. ಈ ರಾಯಲ್ಗೂ ಮತ್ತು ಲೋಕಲ್ಗೂ ಇರುವಂತಹ ವ್ಯತ್ಯಾಸಗಳೇನು, ಆ ರಾಯಲ್ ಮತ್ತು ಲೋಕಲ್ ಆ ಇಬ್ಬರ ನಡುವೆ ನಡೆಯುವಂತಹ ಘರ್ಷಣೆ ಏನು, ಆ ಸಂಗ್ರಾಮ ಏನು, ಕೊನೆಗೆ ಆ ಅಂತ್ಯ ವೇಳೆ ಏನೆಲ್ಲ ಘರ್ಷಣೆ ಆಗುತ್ತೆ, ಏನೆಲ್ಲ ಘಟಿಸುತ್ತೆ ಅನ್ನೋದಿದೆಯಲ್ಲ ಅದು ನಿಜವಾದ ಟ್ವಿಸ್ಟು. ಸೊ ಇಲ್ಲಿ ಸಾಕಷ್ಟು ಟ್ವಿಸ್ಟ್ಗಳನ್ನು ನಾವು ಕಾಣ್ತಾ ಹೋಗ್ಬೋದು. ದರ್ಶನ್ ಅವರ ಹಿಂದಿನ ಬಹುತೇಕ ಸಿನಿಮಾಗಳನ್ನು ನೀವು ಗಮನಿಸಿ, ಯಾವುದೇ ಟ್ವಿಸ್ಟ್ ಇಲ್ಲದೆ ಸರಾಗವಾಗಿ ಹೋಗುವಂಥ ಕಥೆಗಳು ಇರ್ತಕ್ಕಂಥ ಸಿನಿಮಾಗಳೇ ಹೆಚ್ಚಾಗಿ ಬಂದು. ನೀವು ಯಾವುದೇ Cinema ತಗೊಳ್ಳಿ, ಅಲ್ಲಿ ಯಾವುದೇ ಟ್ವಿಸ್ಟ್ ಇರ್ತಾ ಇರಲಿಲ್ಲ. ನೇರವಾಗಿ ಕತೆ ಒಂದು ಸರಳವಾಗಿ ಹೋಗಿ ಎಲ್ಲರ ಮನರ ರಂಜಿಸುವಂಥ ಸಿನಿಮಾಗಳೇ ಆಗಿದ್ವು. ಸೊ ಡೆವಿಲ್ ಒಂದು ವಿಶೇಷವಾದ Cinema ಅಂತ ಯಾಕೆ ಹೇಳ್ಬೋದು ಅಂತಂದರೆ, ಇಲ್ಲಿ ಒಂದಷ್ಟು ಟ್ವಿಸ್ಟ್ಗಳಿವೆ, ಕನ್ಫ್ಯೂಷನ್ಸ್ ಇವೆ. ಆ ಗೊಂದಲ ಏನು ಅನ್ನೋದನ್ನು ನೀವು ಸಿನಿಮಾದಲ್ಲಿ ನೋಡಬೇಕು. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಒಬ್ಬ ಹೀರೋ, ಅವನೊಬ್ಬ ಲೋಕಲ್, ಇನ್ನೊಬ್ಬ ಇದ್ದಾನೆ ಅವನು ಡೆವಿಲ್, ಅವನು ತುಂಬ ರಾಯಲ್. ಈ ರಾಯಲ್ ಇರ್ತಕ್ಕಂಥ ಡೆವಿಲ್ಗೂ ಲೋಕಲ್ ಆಗಿರ್ತಕ್ಕಂಥ ಹೀರೋಗೂ ನಡೆಯುವಂಥ ಮಜಬೂದಾದ ಸನ್ನಿವೇಶಗಳಿದೆಯಲ್ಲ, ಅದೇ ಸಿನಿಮಾದ ಹೈಲೈಟ್ ಅಂತಲೇ ಹೇಳ್ಬೋದು. ಇನ್ನು ಸಿನಿಮಾದಲ್ಲಿ ತುಂಬ ಸೌಂಡ್ ಮಾಡೋದು ಸಂಭಾಷಣೆ. ಸಂಭಾಷಣೆ ಸಿನಿಮಾದ ವೇಗವನ್ನು ಹೆಚ್ಚಿಸಿದೆ. ಇಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಕೂಡ ತನ್ನದೇ ಆದಂಥ ಸಂಭಾಷಣೆ ಮಹತ್ವವನ್ನು ಪಡ್ಕೊತ ಹೋಗ್ತದೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆಗೆ ದರ್ಶನ್ ಅವರು ಅರಿಬಿಡುವಂಥ ಡೈಲಾಗ್ಗಳು ನಿಜ ಜೀವನಕ್ಕೂ ಅನ್ವಯಿಸುತ್ತಾ ಅನ್ನೋ ಪ್ರಶ್ನೆ ಕೂಡ ಹೇಳುತ್ತೆ. ಯಾಕಂದರೆ ಹಿಂದೆ ಎಲ್ಲೋ ಒಂದು ಕಡೆ ದರ್ಶನ್ ಅವರು ಕಾಣದಂತೆ ಒಂದಷ್ಟು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿದಾಗ ದರ್ಶನ್ ಅವರು ರಾಜಕೀಯಕ್ಕೆ ಬರಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ Cinema ನೋಡಿದಾಗ ನಿಜಕ್ಕೂ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನೋ ಒಂದು ಸಣ್ಣ ಪ್ರಶ್ನೆ ಕೂಡ ನಿಮಗೆ ಕಾಡದೇ ಇರೋದು. ಯಾಕೆ ಅಂತಂದರೆ ಸಿನಿಮಾದಲ್ಲಿ ರಾಜಕೀಯ Drama ಇದೆ. ಒಂದು ಸಿ ಎಂ ಕುರ್ಚಿಗಾಗಿ ಏನೆಲ್ಲ ನಡೆಯುತ್ತೆ ಅನ್ನೋದಿದೆಯಲ್ಲ ಅದು ವಿಶೇಷವಾಗಿ ಹೇಳ್ತಾ ಹೋಗ್ತಾರೆ. ಸೊ ಎಲ್ಲೋ ಒಂದು ಕಡೆಗೆ ದರ್ಶನ್ ಅವರು ಒಂದು ಡೈಲಾಗಲ್ಲಿ ಹೇಳ್ತಾರೆ, ಜನ ನನ್ನನ್ನು ಯಾವತ್ತೂ ಕೈ ಬಿಡಲ್ಲ, ಜನ ನಾನು ಎಲ್ಲೋದ್ರೂ ನನ್ನನ್ನು ಸುಮ್ಮನೆ ಮೌನವಾಗಿ ಕೂತ್ಕೊಂಡ್ರು ಕೂಡ ನನ್ನನ್ನು ಸುತ್ತುವರೆದು ನಿಲ್ತಾರೆ, ಆ ಮಟ್ಟಕ್ಕೆ ನಾನು ಬೆಳೆದಿದ್ದೀನಿ. ಅಷ್ಟೇ ಅಲ್ಲ, ನಾನು ಯಾವ ಬ್ಯಾಕ್ಡ್ರಾಪ್ ಇಲ್ದಂಗೂ ಕೂಡ ಈವರೆಗೆ ಬೆಳೆದೀನಿ ಅಂತಂದರೆ ಅದು ನನ್ನ ಸ್ವಂತ ಟ್ಯಾಲೆಂಟಿಂದ ಅಂತ ಡೈಲಾಗ್ ಹರಿಬಿಡ್ತಾರೆ. ಸೊ ಆ ಡೈಲಾಗ್ ಮೂಲಕನೇ ಗೊತ್ತಾಗುತ್ತೆ ನಿಜ ರಿಯಲ್ ಲೈಫಲ್ಲೂ ಕೂಡ ಅವರು ಹಾಗೆ ಬೆಳೆದಿರೋಂಥವ್ರು, ಸಿನಿಮಾದಲ್ಲೂ ಕೂಡ ಹಾಗೆ ಮಾಡ್ಕೊಂಡು ಬಂದಿರೋಂಥವ್ರು. ಈ Cinema ನೋಡಿದಾಗ ಎಲ್ಲೋ ಒಂದು ಕಡೆಗೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನೋ ಒಂದು ಸಣ್ಣ ಪ್ರಶ್ನೆ ಬಂದೋದ್ರೂ ಕೂಡ ಅಚ್ಚರಿ ಇಲ್ಲ. ಓಕೆ, ಅದು ಬಿಡು. ಮತ್ತು ಸಿನಿಮಾದ ಬಗ್ಗೆ ಹೇಳೋದಾದರೆ ಸಂಗೀತ ಸಂಗೀತ ಬಗ್ಗೆ ಹೇಳಲೇಬೇಕಿಲ್ಲಿ. ಇನ್ನೊಂದು ವಿಚಾರ ಅಂತಂದರೆ ಸಂಗೀತ ಇಡೀ ಸಿನಿಮಾವನ್ನು ಆವರಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಹಿನ್ನೆಲೆ ಸಂಗೀತ ಆಗಿರ್ಬೋದು, ಹಾಡುಗಳಾಗಿರ್ಬೋದು. ಅಜನೀಶ್ ಲೋಕನಾಥ್ ಅವರ ಎರಡು ಹಾಡುಗಳು ಇಲ್ಲಿ ಕಾಡ್ತವೆ. ಸೊ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಆಮೇಲೆ ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ಹಿನ್ನೆಲೆ ಸಂಗೀತ ಇಲ್ಲಿ ಮಾತಾಡ್ತಾ ಹೋಗುತ್ತೆ. ಇನ್ನು ಫೈಟ್ ಬಗ್ಗೆ ಹೇಳಬೇಕು. ಇರುವ ಫೈಟ್ಗಳು ಅದ್ಧೂರಿಯಾಗಿ ಇದ್ದರೂ ಕೂಡ ತುಂಬ ಕೆಲವೇ ಕೆಲವು ಫೈಟ್ಗಳು ಮಾತ್ರ ಇಲ್ಲಿದೆ. ಅದರಲ್ಲೂ ಸ್ಟೈಲಿಶ್ ಆಗಿ ಫೈಟ್ಗಳು ಮೂಡಿ ಬಂದಿದೆಯಲ್ಲ, ಅದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಇಡೀ ಸಿನಿಮಾದಲ್ಲಿ ಒಂದಷ್ಟು ಸಂಕಲನ ಕೆಲಸ ಕೂಡ ಮಾತಾಡುತ್ತೆ. ಕತ್ತರಿ ಪ್ರಯೋಗ ಕೂಡ ಸಿನಿಮಾದ ವೇಗವನ್ನು ಹೆಚ್ಚಿಸ್ತಾ ಹೋಗ್ತದೆ. ಸೊ ಆರಂಭದಿಂದ ಅಂತ್ಯದವರೆಗೆ ನೋಡುವಂಥ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಡೆವಿಲ್ ಯಾಕೆ ಇಷ್ಟ ಆಗುತ್ತೆ ಅಂತಂದರೆ, ಆ ಸಿನಿಮಾದ ಪ್ರತಿಯೊಂದು ಪಾತ್ರವನ್ನು ಪೋಣಿಸಿರುವ ರೀತಿ, ಪ್ರತಿಯೊಂದು ಸನ್ನಿವೇಶವನ್ನು ಅದ್ಭುತವಾಗಿ ಡಿಸೈನ್ ಮಾಡಿರುವ ರೀತಿ ಇಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಹೋಗುತ್ತೆ. ಇನ್ನೊಂದು ವಿಚಾರ ಹೇಳಲೇಬೇಕಿಲ್ಲಿ, ಡೆವಿಲ್ ಅಂದಾಗ ಇಲ್ಲೆಲ್ಲೋ ಕೂಡ ನೆಗೆಟಿವ್ ಥಾಟ್ ಬರ್ಬೋದು. ಆದರೆ Cinema ನೋಡಿದಾಗ ಖಂಡಿತವಾಗಿ ನಿಮಗೆ ಪಾಸಿಟಿವ್ ಥಾಟ್ ಬರುತ್ತೆ. Cinema ನೋಡಿ ಹೊರ ಬಂದವರಿಗೆ ಪಾಸಿಟಿವ್ ವೈಬ್ ಅನಿಸುತ್ತೆ. ಆ ಎಲ್ಲ ಸಂಗತಿಗಳು ಈ ಡೆವಿಲ್ನಲ್ಲಿ ಅಡಕವಾಗಿವೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಹೇಗೆ ಮಾಡಿದ್ದಾರೆ ಅಂತ ಹೇಳೋದಾದರೆ, ಇನ್ನು ಮುಖ್ಯವಾಗಿ ಇಲ್ಲಿ ಗಮನ ಸೆಳೆಯೋದು ಛಾಯಾಗ್ರಹಣ. ಸುಧಾಕರ್ ಅವರ ಕೈ ಕ್ಯಾಮರಾ ಕೈಚಳಕ ಮತ್ತೊಂದು ಏನೋ ಮಗ್ಗಲನ್ನು ಇಲ್ಲಿಗೆ ನಾವು ಕಾಣ್ಬೋದು. ವಿಶೇಷ ಅಂದರೆ ಇಲ್ಲಿ ದರ್ಶನ್ ಅವರ ಅಭಿನಯ. ದರ್ಶನ್ ಅವರು ಇಲ್ಲಿ ಎರಡು ಪಾತ್ರಗಳನ್ನು ನಿರ್ ನಿರ್ವಹಿಸಿದ್ದಾರೆ. ಅದು ಎರಡು ಪಾತ್ರ ಹೇಗೆ ಯಾವ ಥರ ಅನ್ನೋದನ್ನು ನೀವು ತೆರೆ ಮೇಲೆ ನೋಡಬೇಕು. ಹಿಂದಿನ ಸಿನಿಮಾಗಳಿಗೆ ಹೋಲಿಸಿದರೆ ದರ್ಶನ್ ಅವರು ಇಲ್ಲಿ ತುಂಬ ಸ್ಟೈಲಿಶಾಗಿ ಕಾಣ್ತಾರೆ. ಎಲ್ಲೋ ಒಂದು ಕಡೆಗೆ ನೋಡಿದಾಗ ನಿಮಗೆ ನವಗ್ರಹ Cinema ನೆನಪಾಗಬಹುದು. ಆದರೆ ನವಗ್ರಹ ಹೊರತುಪಡಿಸಿ ಡೆವಿಲ್ ಬೇರೆಯದ್ದೇ ಆದಂಥ ಒಂದು ವೇಗವನ್ನು ಹೆಚ್ಚಿಸ್ಕೊಂಡು ಹೋಗುವಂಥ ಅಭಿನಯ ದರ್ಶನ್ ಅವರದ್ದು ಇಲ್ಲಿ ಕಾಣುತ್ತೆ. ಅವರ ಬಾಡಿ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಮತ್ತು ಅವರ ಏನು ಹರಿಬಿಡುವಂಥ ಪ್ರತಿಯೊಂದು ಮಾತುಗಳಲ್ಲೂ ಕೂಡ ಚಪ್ಪಾಳೆ ಶಿಳ್ಳೆಗಳೇ ಬೀಳ್ತವೆ. ಸೊ ಇದೊಂದು ಪಕ್ಕ ಫ್ಯಾನ್ಸಿಗೆ ಬೇಕಾದಂಥ Cinema ಅಂತಲೇ ಹೇಳ್ಬೋದು. ಯಾಕಂದರೆ ಫ್ಯಾನ್ಸ್ ಅವರು ದರ್ಶನ್ ಅವ್ರನ್ನ ಯಾವ ರೀತಿ ಕಾಣಬೇಕು, ಹೇಗೆ ನೋಡಬೇಕು ಅಂತ ಬಯಸ್ತಾ ಇದ್ರು, ಅವೆಲ್ಲ ಅಂಶಗಳನ್ನು ನಿರ್ದೇಶಕರು ಒಳಗೊಂಡಂತೆ ಈ ಡೆವಿಲ್ ಸಿನಿಮಾವನ್ನು ರೂಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಖ್ಯವಾಗಿ ಇಲ್ಲಿ ಗಮನ ಸೆಳೆಯೋದು ನಾಯಕಿ. ನಾಯಕಿಗೆ ಅಷ್ಟೊಂದು ಸ್ಪೇಸ್ ಇಲ್ಲದೇ ಇದ್ದರೂ ಕೂಡ ಇರುವಂಥ ಸ್ಪೇಸ್ನಲ್ಲಿ rachana rai ತುಂಬ ಅದ್ಭುತವಾಗಿ ಅವರು ತಮ್ಮ ಪಾತ್ರವನ್ನು ನಿರ್ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಖ್ಯವಾಗಿ ಮತ್ತೊಂದು ಹೈಲೈಟ್ ಅಂತಂದರೆ ಇಲ್ಲಿ ಅಚ್ಯುತ್ ಕುಮಾರು. ಅಚ್ಯುತ್ ಕುಮಾರ್ ಅವರು ಯಾವುದೇ ಪಾತ್ರ ಕೊಟ್ಟರು ತುಂಬ ಸಲೀಸಾಗಿ ನಿರ್ವಹಿಸ್ತಾರೆ. ಸೊ ಇಲ್ಲಿ ಅವರು ಒಂದು ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಅದು ಪ್ರಮುಖ ಪಾತ್ರ ಏನು ಅನ್ನೋದನ್ನು ಕೂಡ ನೀವು ಡೆವಿಲ್ ಸಿನಿಮಾದಲ್ಲೇ ಕಾಣಬೇಕು. ಮತ್ತು ಒಂದಷ್ಟು ಪಾತ್ರಗಳು ಇಲ್ಲಿ ನಿಮಗೆ ಎದುರಾಗ್ತವೆ. ವಿನಯ್ ಗೌಡ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ವಿನಯ್ ಗೌಡ ಇಲ್ಲಿ ನೆಗೆಟಿವ್ ರೋಲ್ ಆಗಿದ್ರು ಕೂಡ ಅದೊಂದು ವಿಶೇಷ ಪಾತ್ರ. ಹೀಗೆ ಬಂದು ಹಾಗೆ ಹೋದರೂ ಕೂಡ ಒಂದಿಷ್ಟೆಲ್ಲೋ ಗಮನ ಸೆಳೆಯುತ್ತೆ. ಇನ್ನು ರೋಜರ್ ನಾರಾಯಣ ಅಂತ ಒಬ್ಬರು ಪಾತ್ರವನ್ನು ಮಾಡಿದ್ದಾರೆ. ಅವರು ಕೂಡ ಇರುವಷ್ಟು ಕಾಲ ಅವರು ಗಮನ ಸೆಳೀತಾರೆ. ಉಳಿದಂತೆ ಇಲ್ಲಿ ಕಾಣೋದು ಹುಲಿ ಕಾರ್ತಿಕ್ ಅವರು. ಹುಲಿ ಕಾರ್ತಿಕ್ darshan ಅವರು ಎಲ್ಲೆಲ್ಲಿ ಕಾಣ್ತಾರೋ ಅಲ್ಲೆಲ್ಲ ಅವರು ಕಾಣಿಸ್ಕೊ ಹೋಗ್ತಾರೆ. ಅಲ್ಲಲ್ಲಿ ಕಚಗುಳಿ ಇಡುವಂಥ ಡೈಲಾಗ್ಗಳನ್ನು ಕೂಡ ಹರಿಬಿಡ್ತಾರೆ. ಇನ್ನು ಅದರ ಜೊತೆಗೆ ಗಿಲ್ಲಿ ನಟ ಗಿಲ್ಲಿ ನಟ ಕೂಡ ಇಲ್ಲಿದ್ದಾರೆ. ಅವರು ಕಾಣೋದು ಬೆರಳೆಣಿಕೆಯ ದೃಶ್ಯಗಳಲ್ಲಿ ಬಂದರೂ ಕೂಡ ಸೊ ಎಫೆಕ್ಟಿವ್ ಆಗುವಂಥ ರೋಲ್ನಲ್ಲೇ ಕಾಣಿಸ್ಕೊಂಡಿದ್ದಾರೆ. ಒಂದಷ್ಟು ನಗಿಸುವ ಮೂಲಕ ಅವರು ಕೂಡ ಸಿನಿಮಾದಲ್ಲಿ ಗುರುಸ್ಕೊಳ್ಳುವಂಥ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅದೇನೇ ಇರಲಿ, ಡೆವಿಲ್ನ ಬೇರೆ ರೀತಿಯಾಗಿ ಆಲೋಚನೆ ಮಾಡಿದವರು, devil ಹಾಗಿತ್ತು ಹೀಗಿರಬಹುದಿತ್ತು ಅಂತ ಯೋಚನೆ ಮಾಡೋದಕ್ಕೆ ಆಗದೇ ಇರುವಂಥ ಕಥೆಯನ್ನು ಹೇಳುವ ಮೂಲಕ ಅಷ್ಟೇ ಅದ್ಭುತವಾಗಿ ಆ ಕ್ಯಾರೆಕ್ಟರ್ ಡಿಸೈನ್ ಆಗಿರ್ಬೋದು, ಆಮೇಲೆ ಮೇಕಿಂಗ್ ವಿಷಯವಾಗಿರ್ಬೋದು, ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಪ್ರಕಾಶ್ ವೀರ್ ಅವರು ನಿರ್ವಹಿಸಿದ್ದಾರೆ. ಅದೇನೇ ಇರಲಿ, devil Cinema ಬಗ್ಗೆ ಒಂದಷ್ಟು ಏನು ಪ್ರಶ್ನೆಗಳಿದ್ವು, ಅವೆಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಇಲ್ಲಿ ಹೊರಬಂದಿದೆ. ಒಂದಂತೂ ಕಟ್ಟಕಡೆಯಾಗಿ ಕಾಡುವಂಥದ್ದು ಏನಂದರೆ, darshan ಅವರು ರಾಜಕೀಯಕ್ಕೆ ಬರ್ತಾರಾ ಅಥವಾ ಬರಲ್ವಾ ಅನ್ನೋ ಪ್ರಶ್ನೆ ಇತ್ತು. ಈ Cinema ನೋಡಿದವರಿಗೆ ತಮಗೆ ತಾವೇ ಏನಾದರೂ ಅನ್ಕೋಬೋದು. ಸೊ ಇದೊಂದು ರಾಜಕಾರಣದ ಕುರಿತಾದಂಥ ಕಥೆಯಾಗಿದ್ದರೂ ಕೂಡ ಇಲ್ಲಿ ಬೇರೆಯ ಏರಿಳಿತಗಳು ಕೂಡ ನಿಮಗೆ ಕಾಣ್ತಾ ಹೋಗುತ್ತೆ. ಸೊ ಕೊನೆಯದಾಗಿ ಲೋಕಲ್ ಹೀರೋ ಗೆಲ್ತಾನ ಅಥವಾ ರಾಯಲ್ devil ಗೆಲ್ತಾನ ಅನ್ನೋದನ್ನು ಸಿನಿಮಾದಲ್ಲೇ ನೋಡಬೇಕು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.